ಎಚ್ ಡಿ ಕೋಟೆ ಹ್ಯಾಂಡ್ ಪೋಸ್ಟ್ ನಲ್ಲಿ 4/10/24ರಂದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜನ್ಮದಿನದ ಪ್ರಯುಕ್ತ ಗೀತ ನಮನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿ ಮಧು ರವಿ ಸ್ಟುಡಿಯೋ ಅವರು ಸುಮಾರು ವರ್ಷಗಳಿಂದ ವಿಷ್ಣು ಅವರ ಜನ್ಮದಿನಾಚರಣೆಯನ್ನು ಸುಮಾರು ವರ್ಷಗಳಿಂದ ಮಾಡ್ತಾ ಬರ್ತಿದ್ದು, ಈ ವರ್ಷವೂ ಕೂಡ ಸ್ನೇಹಿತರ ಒಗ್ಗೂಡಿಸಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಈ ದೀಪ ಬೆಳಗಿಸಿ, ಕೇಕ್ ಕತ್ತರಿಸಿ, ಕರ್ನಾಟಕ ಮ್ಯಾಪ್ ಒಳಗಡೆ ವಿಷ್ಣುವರ್ಧನ್ ಅವರ ಭಾವಚಿತ್ರವಿದ್ದು, ಆ ಫೋಟೋದಲ್ಲಿ Kuvempu, Doctor Rajkumar, rebel star Ambareesh, Appu, SPB, Hamsalekha ಅವರ ಭಾವಚಿತ್ರವಿರೋ ಫೋಟೋ ಬಂದಂತ ಅತಿಥಿಗಳಿಗೆ ಗಿಫ್ಟ್ ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ಅತಿಥಿಗಳು ಶಬೀರ್ ಹುಸೇನ್, ಸರ್ಕಲ್ ಇನ್ಸ್ಪೆಕ್ಟರ್ ಪ್ರೇಮ್ ಸಾಗರ್, ಪುರಸಭೆ ಸದಸ್ಯರು ಡಾಕ್ಟರ್ ಮರಿದೇವಯ್ಯ ಅವರು, ಅಧ್ಯಕ್ಷರು ರಾಜ್ಯ ಸಂಶೋಧಕರ ಸಂಘ, ಲಕ್ಷ್ಮೀ ನರಸಿಂಹ ವರ್ತಕರ ಸಂಘ, ಸಂತೋಷ್ ಚೌಧರಿ ಅವರು, ಪ್ರಸನ್ನ ಅವರು, ಜಿಲ್ಲಾಧ್ಯಕ್ಷರು ವಿಎಸ್ಎಸ್ ಸಮಿತಿ, ಹಾಗೆ ಮಧು ಅರ್ಪಿಸುವ ಮತ್ತೆ ಹಾಡಿತು ಕೋಗಿಲೆ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದವರು ಹಾಡಿನ ಮೂಲಕ ಗೀತ ನಮನ ಅರ್ಪಿಸಿದರು. ಹಾಡಿದವರು ಮಧು, ಮಂಜು, ಕೃಷ್ಣಕುಮಾರ್, ರಾಜೇಶ್, ಕಿಚ್ಚ, ಚಿಕ್ಕಮ್ಮ ಸೋಮಣ್ಣ ಅವರು ಗಾಯನ ಮಾಡಿದರು. ಮುಖ್ಯವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಲು ಶ್ರಮಿಸಿದವರು Prakash Hairige, Kumar paint, Yogesh paint, Ravi paint, Devaraj ವಾದ್ಯಗೋಷ್ಠಿ, ಶಶಿಕುಮಾರ್, ಭರತ್, ಕೃಷ್ಣಮೂರ್ತಿ, ಸೋಮ ಕರಾಟೆ ಸಹಕರಿಸಿದವರು. Ajay sounds, Ravi fast food, Shyam, Prasanna Shaili, Krishna video, Somaraj, Mallik Shamiyana, Puttu electronic, Somesh, Vishnudada bakery ಸಹಕರಿಸಿದ ಎಲ್ಲರಿಗೂ ನಮ್ಮ ತಾಲೂಕಿನ ಎಲ್ಲಾ ಜನತೆಗೂ ಮಧು ಅವರ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ವರದಿ ಪ್ರಸನ್ನ ಸಿಜೆ, ಎಚ್ ಡಿ ಕೋಟೆ.
ಎದೆ ಹರಿಬೇಕು ಜೇನಿನ ಗೂಡಾಗಲು, ಸಾವಿರ ಭಾವ ಸಂಧಿಸಬೇಕು ಕನ್ನಡ ನಾಡಾಗಲು. ಗಿಡಿಗೇರಿಯಾದರೇನು, ಮಡಿಕೇರಿಯಾದರೇನು, ದುಡಿಬೇಕು ನಾವು ಮೊದಲು ದಣಿಯಾಗಲು, ಬಂಗಾರದ ಗಣಿಯಾಗಲು.
ಇಲ್ಲಿ ಸ್ಮರಿಸಿದಂತ ಡಾಕ್ಟರ್ ಮರಿದೇವಯ್ಯ ಅಧ್ಯಕ್ಷರು, ರಾಜ್ಯ ಸಂಶೋಧಕರ ಸಂಘ ಅವರು ಕೂಡ ಧನ್ಯವಾದಗಳನ್ನು ತಿಳಿಸಿ, ಇನ್ನೇನು ಕೆಲವು ಕ್ಷಣಗಳಲ್ಲಿ ಒಂದು ಗೀತೆಗಾಯನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ವಿ. ನಂತರ ಪ್ರಸನ್ನ ಕುಮಾರ್ ಮಾದಪುರ ಬಿಎಸ್ಎಸ್ ಜಿಲ್ಲಾಧ್ಯಕ್ಷರಾದಂಥ ಪ್ರಸನ್ನ ಕುಮಾರ್ ಕೂಡ ವಿಷ್ಣುವರ್ಧನ್ ಅವರ ಒಂದು ಹಿತನುಡಿಗಳನ್ನು ಹೇಳಬೇಕು ಅಂತ ಈ ಮುಖಾಂತರ ಕೇಳ್ತಾ ಇದ್ವಿ. Thank you. ಕಾರ್ಯಕ್ರಮದಲ್ಲಿ ಸಣ್ಣ ಬದಲಾವಣೆ. ಕಾರ್ಯಕ್ರಮದ
ಬೆಳೆದಿದೆ ಅಂದ್ರೆ ಅದ್ ಕಾರಣ ರಾಜ್ಕುಮಾರ್ ಆಗಿರ್ಬೋದು, ಹಾಗೆ ನಮ್ಮ ವಿಷ್ಣುವರ್ಧನ್ ಅವರು ಕೂಡ ಕಾರಣ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಕರೆದು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಏನು ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.